ಹಾಯ್ ಎಲ್ಲರೂ, ಹೇಗಿದ್ದೀರಾ? Welcome back to my channel. ಹೌದು, ಇವತ್ತು ತುಂಬ ದಿನ ಆದಮೇಲೆ ಹೊಸ ವ್ಲಾಗ್ ಜೊತೆ ಮತ್ತೆ ವಾಪಸ್ ಬಂದಿದ್ದೀನಿ. ಈ ವ್ಲಾಗ್ ಪೂರ್ತಿ ನಿಮಗೆ ಮಾವಿನ ಹಣ್ಣಿನ ಶಾಪಿಂಗ್ ಇರುತ್ತೆ. ಹಣ್ಣುಗಳ ರಾಜ ಅಂತಲೇ ಪ್ರಸಿದ್ಧವಾಗಿರೋ ಈ ಮಾವಿನ ಹಣ್ಣಿನ ಶಾಪಿಂಗ್ ಹೇಗಿರುತ್ತೆ ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಒಂದು ದಿನದಲ್ಲ, 2 ದಿನದಿರುತ್ತೆ. ಇದನ್ನು ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕ್ತಾಯಿದ್ದೀನಿ ನಿಮ್ಮ ಜೊತೆ. ಫಸ್ಟು ನೀವು ನೋಡಿದ್ದು TV tower ಹತ್ರ ಇರೋ ಮಾವಿನ ಮೇಳ. ಅಲ್ಲಿ ಸ್ವಲ್ಪ ಮಾವಿನ ಹಣ್ಣು ತೊಗೊಂಡಿದ್ವಿ ನಾವು, ಒಂದು 5ರಿಂದ 6 kg. ಅದೆಲ್ಲ ಖಾಲಿ ಆದಮೇಲೆ ಮತ್ತೆ ನಾವು ಬಂದಿದ್ದು GKVK ಕಡೆಗೆ. GKVK ಒಳಗಡೆ ಕೂಡ ಮಾವಿನ ಹಣ್ಣಿನ ಮೇಳ ನಡೀತಾ ಇದೆ. ಯಾರೆಲ್ಲ ಮಾವಿನ ಹಣ್ಣಿನ ಪ್ರಿಯರೋ ಅವ್ರಿಗೆಲ್ಲ ಇದು ಪರ್ಫೆಕ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಏನಕ್ಕಂದರೆ ನಿಮಗೆ ಒಂದು ಥರ ಎರಡು ಥರ ಮಾವಿನ ಹಣ್ಣಲ್ಲ, ನೂರಾರು ಥರ ಮಾವಿನ ಹಣ್ಣು ಸಿಗುತ್ತೆ ಇಲ್ಲಿ. ನಿಮಗೆ ಇವನ್ ಅಲ್ಲೇ ಟೇಸ್ಟ್ ಮಾಡೋಕ್ಕೆ ಸಹ ಕಟ್ ಮಾಡಿ ಕೊಡ್ತಾರೆ. ನೋಡ್ಬೋದು ನೀವು ಎಷ್ಟು ಥರ ಇದೆ. ಅದು ನಿಮಗೆ ತೋಟದ ಒಳಗಡೆನೇ ಇದೆ, ಹೊರ್ಗಡೆನೂ ಮಾರಲ್ಲ. ಇನ್ನೂ ಒಂದು ಖುಷಿ ವಿಷಯ ಏನಪ್ಪ ಅಂತಂದರೆ, ಈ ಮಾವಿನ ಹಣ್ಣಿನ ಸೀಸನ್ ಬಂದಾಗ ಮಾವಿನಕಾಯಿ ತೊಗೊಂಡು ಉಪ್ಪಿನಕಾಯಿ ಹಾಕೋರು ಸುಮಾರು ಜನ ಇರ್ತಾರೆ. ಆ ಉಪ್ಪಿನಕಾಯಿ ಹಾಕೋರು ಕೂಡ ಒಳ್ಳೆ ನ್ಯೂಸ್ ಏನಂದರೆ, ಇಲ್ಲಿರೋ ಯಾವುದೇ ಮರದಲ್ಲಿ ಬೇಕಾದರೂ ನೀವು ಯಾವ ಹಣ್ಣು ಬೇಕು, ಯಾವ ಕಾಯಿ ಬೇಕು ಅಂತ ನೀವು ಕೇಳಿದ್ರೆ ನಿಮ್ಮ ಜೊತೆನೇ ಬಂದು ಅದನ್ನು ಅವ್ರಿಗೆ ಕಿತ್ತಿ ಕೊಡ್ತಾರೆ. ಹೌದು, ನೀವು ಕೇಳಿಸ್ಕೊಂಡಿದ್ದು ನಿಜ. ನಿಮಗೆ ಮಾವಿನಕಾಯಿಗೆ ಯಾವ ಹಣ್ಣು ಬೇಕು ಅಂತ ನೀವೇ ಕೂಡ ಸೆಲೆಕ್ಟ್ ಮಾಡ್ಬೋದು, ಯಾವ ಮರದಲ್ಲಿ ಬೇಕಾಗಿರೋದು. ನಮ್ಮದು ಮಾವಿನ ಹಣ್ಣಿನ ಶಾಪಿಂಗು ಭರ್ಜರಿಯಾಗಿ ನಡೀತು. ನಾವು ಒಂದು 5ರಿಂದ 10 kgವರೆಗೂ ತೊಗೊಂಡ್ವಿ. ನಮ್ಮ ಮನೇಲಿ ಮಾವಿನ ಹಣ್ಣಿನ ಸೀಸನ್ ಬಂದರೆ ಏನಿಲ್ಲ ಅಂದರೂ 40ರಿಂದ 50 kg ಖರ್ಚು ಮಾಡ್ತಾರೆ ತಿಂಗಳು ಪೂರ್ತಿ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಸರಿ, ಈಗ ಬನ್ನಿ ನೋಡಿ, ಇವರು ಮಾವಿನಕಾಯಿಗೆ ಕಾಯಿ ಬೇಕು ಅಂತ ಕೇಳಿದ್ದಕ್ಕೆ ಅವರು ಕಿತ್ಕೊಡೋಕೆ ಹೋಗ್ತಾ ಇದ್ದಾರೆ. ಸರಿ, ನಾನೊಂದು ಕ್ಲಿಪ್ಪಿಂಗ್ ತೊಗೊಳೋಣ ಅಂತ ಅವ್ರ ಜೊತೆ ಹೋದೆ. ಆ್ಯಕ್ಚುಲಿ ಎಲ್ಲರಿಗೂ ಬಿಡಲ್ಲ, ನೀವು ಹೋಗಲ್ಲಿ ಪರ್ಮಿಷನ್ ಕೇಳಿ ನಮ್ಗೆ ಈ ಥರ ಕಾಯಿ ಬೇಕು ಅಂದಾಗ ಮಾತ್ರ ಅವರು ಅವ್ರ ಕಡೆ ಹುಡುಗರನ್ನ ಕಳಿಸ್ತಾರೆ. ನಾವು ಆವಾಗ ಹೋಗಿ ಅದನ್ನು ಸೆಲೆಕ್ಟ್ ಮಾಡ್ಬೋದು. ಅದೇ ಥರ ಇವರು ಸೆಲೆಕ್ಟ್ ಮಾಡ್ಕೊಂಡು ಬುಟ್ಟಿ ತೊಗೊಂಡು ಬಂದಿದ್ದಾರೆ. ಪ್ಲೇಸ್ ಮಾತ್ರ ಸೂಪರಾಗಿರುತ್ತೆ. ನಿಮಗೆ ಅಂತಲ್ಲ, ಮಕ್ಳಿಗೆ ಕೂಡ ಒಂದು ಡೇ ಔಟ್ ಥರ ಆಗುತ್ತೆ. ಅದು ಸಂಡೇ ಮಾತ್ರ, ಸ್ಯಾಟರ್ಡೆ ಸಂಡೇ ಮಾತ್ರ ಜಾಸ್ತಿ ರಶ್ ಇರುತ್ತೆ. Because ಅವಾಗ ತಾನೇ ಫ್ರೆಶ್ಶಾಗಿ ಫಾರ್ಮಿಂದ ಎಲ್ಲ ಕಿತ್ತಿರ್ತಾರಂತೆ. ನಾನು ಅವ್ರನ್ನ ಕೇಳ್ತಾ ಇದ್ದೆ, ಅವರು ಮೇಡಮ್ ಸ್ಯಾಟರ್ಡೆ ಸಂಡೇ ಒಳ್ಳೆ ಟೈಮ್ ಬರೋಕ್ಕೆ ಅಂತ ಹೇಳಿದ್ರು. ಬಟ್ ನಾವು ಹೋಗಿದ್ದಿದ್ದು ವೀಕ್ ಡೇ ಇತ್ತು. ನಿಮಗೆ ಮಾವಿನ ಹಣ್ಣು ಯಾವ ಥರ ಬೇಕಾದರೂ ನಿಮಗೆ ಅಲ್ಲಿ ಸಿಗುತ್ತೆ. ಒಂದಲ್ಲ ಎರಡು ಥರಾವರಿ ಮಾವಿನ ಹಣ್ಣು. ಮಲ್ಗೋವಾ ಬೇಕಾ, ರಸ್ಪುರಿ ಬೇಕಾ? ಅದರಲ್ಲಿ ನನಗೆಲ್ಲ ಇಷ್ಟ ಆಗಿದ್ದು ಹಿಮಾಮ್ ಪಸಂದ್ ಅಂತ ಮಾವಿನ ಹಣ್ಣು. ಅದು ತುಂಬ ಅಂದರೆ ತುಂಬ ಸ್ವೀಟಾಗಿತ್ತು, ತುಂಬ ಚೆನ್ನಾಗಿತ್ತು. ನೀವು ನೋಡ್ಬೋದು ನೋಡಿ ಎಷ್ಟು ಕಾಯಿ ಬಿಟ್ಟಿದೆ. ಬಟ್ ಯಾರನ್ನೂ ಪಬ್ಲಿಕ್ನ ಅಲೋ ಮಾಡಲ್ಲ ಟಚ್ ಮಾಡೋಕ್ಕೆ, ಬರೀ ಅವ್ರು ಮಾತ್ರನೇ ಬರಬೇಕು. ಸರಿ, ನಮ್ಮದು ನಾನು ಆಗಲೇ ಹೇಳ್ದಂಗೆ ಒಂದು ದೊಡ್ಡ ಬಾಕ್ಸ್ ತೊಗೊಂಡು ಎಲ್ಲ ಹಣ್ಣು ಹೆಸರು ಬರ್ಕೊಂಡು ಎಲ್ಲ ಶಾಪಿಂಗ್ ಮುಗೀತು. ಒಂದು ಅಥವಾ ಎರಡು ಹಣ್ಣು ನಾವೇನು ತೊಗೊಂಡಿದ್ವಿ ಅದು ಟೇಸ್ಟ್ ಅಷ್ಟು ಇಷ್ಟ ಆಗಲಿಲ್ಲ. ಅವ್ರು ಹೇಳಿದ್ದೆ ಒಂದು, ಕೊಟ್ಟಿದ್ದೆ ಒಂದು. ಬಟ್ ಅದರ್ ದ್ಯಾನ್ that ಎಲ್ಲನೂ ಚೆನ್ನಾಗಿತ್ತು, ಎಲ್ಲ ಹಣ್ಣು ತುಂಬ ಸ್ವೀಟಾಗಿತ್ತು. ಸರಿ, ಹಣ್ಣೆಲ್ಲ ತೊಗೊಂಡು ಮತ್ತೆ ನಾವು ಮನೆ ಕಡೆ ಬಂದ್ವಿ. ಯೂಶ್ವಲಾಗಿ ಬ್ಯಾಂಗ್ಳೂರಲ್ಲಿರೋರಿಗೆ ಗೊತ್ತಿರುತ್ತೆ GKVK ಇಷ್ಟು ಪೀಸ್ಫುಲ್ ಪ್ಲೇಸ್ ಅಂತ. ನೀವು ನೇಚರ್ ಜೊತೆ ಕನೆಕ್ಟ್ ಆಗಬೇಕು ಅಂದರೆ ನೀವು ಅಲ್ಲಿಗೆ ಬರಬೇಕು, ಅಷ್ಟು ಚೆನ್ನಾಗಿರುತ್ತೆ. ಬಟ್ ಯೂಶ್ವಲಿ ಪಬ್ಲಿಕ್ ಅಲೋ ಮಾಡಲ್ಲ. ಬಟ್ ಮಾವಿನ ಹಣ್ಣಿನ ಇರೋದ್ರಿಂದ ನೀವು ಅಲ್ಲಿ ತೊಗೊಳ್ಬೇಕು ಅಂತ ಹೇಳಿದ್ರೆ ಖಂಡಿತ ಪಬ್ಲಿಕ್ ಬಿಡ್ತಾರೆ. ನಾವು ಹಂಗೆ ಮಾವಿನ ಹಣ್ಣಿನ ಶಾಪಿಂಗ್ ಜೊತೆಗೆ ಒಂದು ರೌಂಡು ಆಗುತ್ತೆ ಅಂತ ಹೊರಟ್ವಿ. ಫುಲ್ ಒಂದು ರೌಂಡ್ ಹಾಕ್ಕೊಂಡು GKVK ಎಲ್ಲ ಸುತ್ಕೊಂಡು ಬಂದ್ವಿ. ಮಾವಿನ ಹಣ್ಣು ಸೀಸನಲ್ ಫ್ರೂಟ್ಸ್ ಅಷ್ಟೇ ಅಲ್ಲ, ಅದರಲ್ಲಿರೋ ಬೆನಿಫಿಟ್ಸ್ ಕೂಡ ತುಂಬ ಇದೆ. ನಿಮಗೆ ಇಮ್ಯೂನ್ ಸಿಸ್ಟಮ್ ಬಿಲ್ಡ್ ಮಾಡೋದಾಗಿರ್ಬೋದು ಅಥವಾ ಆ್ಯಂಟಿ ಆಕ್ಸಿಡೆಂಟ್ ಪ್ರೊಟೆಕ್ಷನ್ ಆಗಿರ್ಬೋದು. ಮತ್ತು ಅದು ರಿಚ್ ಇನ್ ಫೈಬರ್ ಇರೋದ್ರಿಂದ ಡೈಜೆಸ್ಟಿವ್ ಹೆಲ್ತ್ ಕೂಡ ತುಂಬ ಹೆಲ್ಪ್ ಆಗುತ್ತೆ ಅದು. ಮತ್ತು ಯಾರಿಗೆಲ್ಲ ನಿದ್ದೆ ಪ್ರಾಬ್ಲಮ್ ಇದೆ, ಅಂದರೆ ಸ್ಲೀಪ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅದು ಕೂಡ ಇಂಪ್ರೂವ್ ಆಗುತ್ತೆ ಅದರಲ್ಲಿರೋ ವಿಟಮಿನ್ B6ಇಂದ. ಮತ್ತೆ ಯಾಕೆ ಲೇಟು, ಇನ್ನೂ ಮಾವಿನ ಹಣ್ಣಿನ ಮೇಳ ನಡೀತಾ ಇದೆ. ಯಾರೆಲ್ಲ ಹೋಗಿ ಪರ್ಚೇಸ್ ಮಾಡಬೇಕೋ ಖಂಡಿತ ಹೋಗಿ ಪರ್ಚೇಸ್ ಮಾಡಿ. ನಿಮಗೆ ಫ್ರೆಶ್ ಫಾರ್ಮಿಂದ ಸಿಗೋ ಫ್ರೂಟ್ ಸಿಗುತ್ತೆ. ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಸರಿ ಲಂಚ್ ಮಾಡೋಣ ಅಂತ ಹೊರಟ್ವಿ. ಆ್ಯಕ್ಚುಲಿ ಸ್ವಲ್ಪ ಬನ್ನೇರುಘಟ್ಟಲ್ಲಿ ಹಾಸ್ಪಿಟಲ್ ವಿಸಿಟ್ ಇತ್ತು, ಅದನ್ನು ಮುಗಿಸ್ಕೊಂಡು ಬನ್ನೇರುಘಟ್ಟ ಪಕ್ಕದಲ್ಲಿರೋ JP ನಗರಲ್ಲಿರೋ ನಂದಿನಿ ರೆಸ್ಟೋರೆಂಟ್ಗೆ ಬಂದ್ವಿ. ಮತ್ತು ಇದ್ರ ಜೊತೆಗೆ ನಮಗೆ RCB, ನಮ್ಮ RCB ಗೆದ್ದಿರೋದು ಸಹ ತುಂಬ ಖುಷಿ ಇದೆ. ನಂಗೆ ಗೊತ್ತು ಬ್ಯಾಂಗ್ಳೂರಲ್ಲಿರೋ ಎಲ್ಲರೂ 90% ಜನ RCBಗೆ ಸಪೋರ್ಟ್ ಮಾಡ್ತಾರೆ. ಮತ್ತು ನಿಮಗೂ ಅಷ್ಟೇ ಖುಷಿಯಾಗಿದೆ ಅಂತ ಭಾವಿಸ್ತೀನಿ. ಆಫ್ಟರ್ ವೆರಿ ಲಾಂಗ್ ಟೈಮ್, ಅಂದರೆ 18 ವರ್ಷದ ನಂತರ ನಮಗೆ ಸಿಕ್ಕಿರೋ ಗೆಲುವು ಅವರೊಬ್ಬರಿಗೆ ಅಲ್ಲ, ಬೆಂಗಳೂರಲ್ಲಿರೋ ಪ್ರತಿಯೊಬ್ಬರದ್ದು ಗೆಲುವು ಅಂತಲೇ ಹೇಳ್ಬೋದು. ಎಕ್ಸಾಕ್ಟ್ಲಿ JP ನಗರಲ್ಲಿರೋ 6th ಫೇಸಲ್ಲಿ ಬರುತ್ತೆ ಇದು.
ನೋಡಿ, ಇದೆ Nandini Deluxe Andhra style restaurant. Ambience wise ಹೇಳಬೇಕು ಅಂದರೆ ನಾರ್ಮಲ್ ಎಲ್ಲ ನಂದಿನಿ ಡಿಲಕ್ಸ್ ಹೇಗಿರುತ್ತೋ ಹಾಗೆ ಇತ್ತು. Peaceful and calm. Authentic Andhra style ತಿನ್ನೋರಿಗೆ ಮಾತ್ರ ಇದು ಪರ್ಫೆಕ್ಟ್ ಪ್ಲೇಸು, because ತುಂಬ ಸ್ಪೈಸಿ ಇರುತ್ತೆ ಎಲ್ಲ ಫುಡ್ಡು. ನಾವು ಹಂಗೆ ಫಸ್ಟು ಲಾಲಿಪಾಪ್ ಆರ್ಡ್ರ್ ಮಾಡಿದ್ವಿ, ಆಮೇಲೆ ಚಿಕನ್ ಫ್ರೈ, ಆಮೇಲೆ ಪ್ರಾನ್ಸ್ ಗೋಲ್ಡನ್ ಫ್ರೈ, ಮತ್ತು ಮಟನ್ನಲ್ಲಿ ಮೂಳೆ ಫ್ರೈ, ಆಂಧ್ರ ಚಿಲ್ಲಿ ಚಿಕನ್ನು, ಆಮೇಲೆ ಮಾಂಟಿ ವೆಜ್ ಇರೋದ್ರಿಂದ ಅವ್ರಿಗೆ ಒಂದು ಟೊಮೆಟೊ ಸೂಪು. ಯಾವಾಗಾದರೂ ಹೋಗಿ ಈ ನಂದಿನಿಲಿ ನಲ್ಲಿ ಮೂಳೆ ಫ್ರೈ ಮಾತ್ರ ಮೋಸ್ಟ್ ಫೇವ್ರೇಟ್ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿ ಬೆಂದಿರುತ್ತೆ ಮತ್ತು ಅಷ್ಟು ಫ್ಲೇವರ್ಫುಲ್ಲಾಗಿ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೇಲಿ ಈ ನಲ್ಲಿ ಮೂಳೆ ಅಂತೂ ಎಲ್ಲರಿಗೂ ತುಂಬ ಫೇವ್ರೇಟ್. ನೀವು JP Nagar ಕಡೆ ಹೋದರೆ ಖಂಡಿತ ಇಲ್ಲಿ ಒಂದು ಸತಿ ಟೇಸ್ಟ್ ಮಾಡೋದು ಮಾತ್ರ ಮರಿಬೇಡಿ. ಎಲ್ಲ ಫುಡ್ಡು ಚೆನ್ನಾಗಿತ್ತು ಎಕ್ಸೆಪ್ಟ್ ಪ್ರಾನ್ಸ್. ಪ್ರಾನ್ಸ್ ನಮಗೆ ಇಷ್ಟ ಆಗಲಿಲ್ಲ. ಚಿಕನ್ ಫ್ರೈನೂ ಚೆನ್ನಾಗಿತ್ತು, ಬೇರೆ ಎಲ್ಲ ಐಟಮು ಚೆನ್ನಾಗಿತ್ತು. ನನಗೆ ಇಷ್ಟ ಆಗಿಲ್ಲ ಅಂದರೆ ಪ್ರಾನ್ಸ್ ಒಂದೇ. ಮತ್ತು biryani, the most favourite Andhra biryani ಅಂದರೆ ತುಂಬ ಇಷ್ಟ. ಆಂಧ್ರ ಬಿರಿಯಾನಿ ಒಂದು ತೊಗೊಂಡಿದ್ವಿ, ಆಂಧ್ರ ಸ್ಟೈಲ್ ಬಿರಿಯಾನಿ. ಇದು ಅಷ್ಟೇ ತುಂಬ ಸಾಫ್ಟಾಗಿ ಬಾಸ್ಮತಿ ರೈಸಲ್ಲಿ ತುಂಬ ವೆಲ್ ಕುಕ್ಡ್ ಇರುತ್ತೆ. ಯಾರ್ಯಾರು ನನ್ನ ಚಾನಲ್ನ subscribe ಮಾಡದೆ ನೋಡ್ತಾಯಿರೋ ಪ್ಲೀಸ್ ಹೋಗಿ subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇಷ್ಟ ಆದರೆ ಶೇರ್ ಮಾಡಿ. ಅದು ಮುಗಿಸ್ಕೊಂಡು ಅಲ್ಲೇ ಲಾಲ್ಬಾಗಲ್ಲಿರೋ ಹಾಪ್ಕಾಮ್ಸ್ಗೆ ಹೋಗಿ ಮನೆಗೆ ಬೇಕಾಗಿರೋ ಎಲ್ಲ ವೆಜಿಟೇಬಲ್ಸ್, ಫ್ರೂಟ್ಸ್ ಎಲ್ಲ ತೊಗೊಂಡು ಮತ್ತೆ ನಾವು ಮನೆ ಕಡೆ ಹೊರಟ್ವಿ. ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವ್ಲಾಗ್ನತ್ತೆ ಮತ್ತೆ ಸಿಗೋಣ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡೋದನ್ನು ಮಾತ್ರ ಮರಿಬೇಡಿ. Thank you all and love you all.